Good morning ಎಲ್ಲರಿಗೂ, ಬೆಳಗ್ಗಿನ ಶುಭೋದಯಗಳು. ಬಿಸಿಲು ನತ್ತಿಗೆ ಹೊಡಿತಾ ಇದೆ ಗುರು. And here I am with my new bike, Royal Enfield, sorry Classic ಅನ್ನೋದೇ ಬರುತ್ತೆ, Royal Enfield Himalayan four fifty. This one is Comet white colour. Yesterday delivery ಆಯಿತು. And this one is totally a beast bro, totally beast. I am currently at K Gudi. How can I miss K Gudi? ಎಷ್ಟು ಸೆಕ್ಸಿಯಾಗಿ ಕಾಣ್ತಾ ಇದೆ ಬೈಕ್ ಅಂದರೆ, ಲಿಟ್ರಲಿ ನೋಡೋದಕ್ಕಿಂತ ಹೆಚ್ಚಾಗಿ it's like ಓಡಿಸಿದ್ರೆ ಚಿಂದಿಯಾಗಿದೆ ಬೈಕ್ ಮಾತ್ರ. And this is just about my new bike. So I will explain what are there here. Okay, first of all, this one is a Comet white color, and uh, apart from this, in top two top variants is there. This one is Comet white, and uh, next one is Hanle black. Hanle black andre that that one will come with gold rim, but ನನಗದು ಅಷ್ಟೊಂದೇನು ಇಷ್ಟ ಆಗಲಿಲ್ಲ, because gold rims with the black color, I will not prefer that color. ನನಗೆ ಇದು ತುಂಬ ಸ್ಲೀಕಾಗಿ ಸೆಕ್ಸಿಯಾಗಿದೆ ಅಂತ ಅನ್ನಿಸ್ತು. ಸೊ ಇದನ್ನು ಬುಕ್ ಮಾಡಿದೆ. ಆ್ಯಕ್ಚುಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. Nice. And yeah, it will comes with dual channel A B S. It will comes with dual channel A B S. And stock ಏನಿದೆ ಅದಕ್ಕೆ ಟ್ಯೂಬ್ ಟೈರ್ ಬರುತ್ತೆ, ಬಟ್ ನಾನು ಟ್ಯೂಬ್ಲೆಸ್ನೇ ಆರ್ಡ್ರ್ ಮಾಡಿದೆ, because yeah you guys can know ನಾನು ಲಡಾಖ್ ಟ್ರಿಪ್ಪು ಹೋಗ್ತಾ ಇದ್ದೀನಿ ಸೆಪ್ಟೆಂಬರಲ್ಲಿ. ಸೊ ಟ್ಯೂಬ್ ಹಾಕ್ಕೊಂಡು ನಾನು ಎಲ್ಲೂ ಏನೂ ಮಾಡೋಕ್ಕಾಗಲ್ಲ, because if anything goes wrong or puncture ಆಯಿತು in the middle of nowhere ಅಂತಂದರೆ I can't bear that. So tubeless tyres ಇಲ್ಲಿ ನೋಡಿ, ಟ್ಯೂಬ್ಲೆಸ್ ಟೈರ್ಸ್, ಸ್ಪೋಕ್ಸ್ ಎಲ್ಲ ಮೇಲ್ ಬಂದಿದೆ. So it's the prototype. These guys have made Royal Enfield from themselves. It's actually superb. Both also tubeless tires, and uh, the brake is from Bybre. Bybre Bybre ಕಡೆಯಿಂದ ಬ್ರೇಕ್ಸ್ ಬಂದಿದೆ. ಬೈಬ್ರಿ ಅಂದರೆ it's a Brembo brakes.
ಹಿಂದೆ ಆಲ್ಸೋ ಇದು ಕೂಡ ಬೈಬ್ರಿಯಿಂದ ಬ್ರೇಕ್ಸು. ಬ್ರೇಕ್ ಪ್ಯಾಡ್ಸ್ ಬಂದು ಲೈಕ್ ಸಿಂಟರ್ಡ್ ಪ್ಯಾಡ್ಸ್, ಸಖತ್ ಸ್ಲೀಕಾಗಿದೆ ಬ್ರೇಕ್ ಪ್ಯಾಡ್ಸ್ ಎಲ್ಲ. ಆ್ಯಂಡ್ ಮೋರ್ ಓವರ್ ಒಂದು ಲೈಟ್ ಕೊಡಬೇಕು ಅಂತ ಕೊಟ್ಟಿದ್ದಾರೆ, ಬಟ್ ಆದರೆ ಇದ್ರ ಥ್ರೋ ನನಗೊಂಚೂರು ಇಷ್ಟ ಆಗಲಿಲ್ಲ. ಥ್ರೋ ಅಷ್ಟೊಂದೇನು ಬರೋದು ಇಲ್ಲ. ಹೇಗೆ ಆದರೂ I need to put lights like a fog light ಹಾಕ್ಸ್ಲೇಬೇಕು. Throw ಯಾವುದು ಚೆನ್ನಾಗಿರುತ್ತೆ ಅಷ್ಟು ಫಾಗ್ ಲೈಟ್ಸ್ ಹಾಕ್ಸ್ಬೇಕು. ಒಳ್ಳೆ ರೀಲ್ಸ್ ಎಲ್ಲ ಮಾಡ್ತಾವ್ರ ಗುರು, ರೀಲ್ಸಾ <laughs> ಏನೋ ಮಾಡಲಿ ಬಿಡು. ಯಾ, ಸೊ ಇಂಡಿಕೇಟರ್ಸ್ ಬಂದು ಡಿ ಆರ್ ಎಲ್ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. That's a great news because Royal Enfield has changed its indicators and lightings. But lightings ನಂಗೆ ಅಷ್ಟೊಂದೇನು ಓಕೆ ಅನಿಸ್ಲಿಲ್ಲ, ಬಟ್ ಓಕೆ will change. ಇದರಲ್ಲೇ ಇಂಡಿಕೇಟರ್ಸ್ ಚೆನ್ನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಇದು ಒಂಥರ ಡಿಸೈನ್ ಥರ ಕೊಟ್ಟಿದ್ದಾರೆ. It's like ನಿಮಗೆ ಇಲ್ಲಿ ಕೊಳೆ ಆಗಲ್ಲ, ಸೊ ಅದು ಒಂದು great news. And more over ಇನ್ನೊಂದು ಇಲ್ಲಿ ಒಳಗಡೆ ಎಲ್ಲ ನೋಡಿ, ಸ್ವಲ್ಪ ಒಳಗಡೆ ಎಲ್ಲ ಕಾಣುತ್ತೆ, ಸೊ ಅದೊಂದು ಸ್ವಲ್ಪ ಅವರು ಕ್ಲಿಯರ್ ಮಾಡಬೇಕಿತ್ತು. ಓಕೆ, ಆ್ಯಂಡ್ ಇದು ಬಂದು liquid cooled engine, four fifty two C C liquid cooled Sherpa engine. Sherpa ಅಂತ ಏನಕ್ಕೆ ನೇಮ್ ಇಟ್ಟಿದ್ದಾರೆ ಅಂದರೆ, ಲಡಾಖಲ್ಲಿ ಒಂದು ಜನಾಂಗ ಇದೆ, ಆ ಜನಾಂಗ ಹೆಸರು ಬಂದು ಶೆರ್ಪಾ ಅಂತ. ಸೊ ಇದು made for Ladakh, made for ಹಿಮಾಲಯಾಸ್ಗಾಗಿರೋದ್ರಿಂದ ಶೆರ್ಪಾ ಅಂತ ಇಂಜಿನ್ ನೇಮ್ ಇಟ್ಟಿದ್ದಾರೆ. ನೈಸ್ ಇಂಜಿನ್ ಮಾತ್ರ ಸಖತ್ ಟ್ಯೂನ್ ಆಗಿದೆ, ಸೂಪರ್ ಆಗಿದೆ ಸೀರಿಯಸ್ಲಿ ಇಂಜಿನ್ ಮಾತ್ರ. And this one is radiator guard. And ಅವರೇ ಒಂದು ಇಂಜಿನ್ ಗಾರ್ಡ್ ಕೂಡ ಕೊಟ್ಟಿದ್ದಾರೆ, but it is not metal, it's it's kind of fabric. Shit man, full ಬಿಸಿ ಐತೆ ಗುರು, ಸೀರಿಯಸ್ಲಿ ಸುಟ್ಬಿಡ್ತು ಒಂದೇ ಸಲ. ಉಫ್. ಓಕೆ, ಸೊ ಇಲ್ಲಿ ಸೈಡ್ ಏನು ಬರುತ್ತೆ, ಇಂಜಿನ್ ಗಾರ್ಡ್ಸ್ ಎಲ್ಲ ಬರುತ್ತೆ, ಕ್ರ್ಯಾಶ್ ಗಾರ್ಡ್ಸು, ಕ್ರ್ಯಾಶ್ ಗಾರ್ಡ್ಸ್ ಹಾಕ್ಸ್ಬೇಕು. ಆಮೇಲೆ ಇದು ಬಂದು ಸೈಲೆನ್ಸರ್, ಸೈಲೆನ್ಸರ್ ಆಲ್ಸೋ ಸೌಂಡ್ ಮಾತ್ರ ಸಖತ್ತಾಗಿದೆ, ಕೇಳಿಸ್ತೀನಿ. ಆ್ಯಂಡ್ ಮೋನೋ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ನೋಡಿದ್ರೆ ತುಂಬ ಟ್ರಾವೆಲ್ ಆಗಿದೆ ಮೋನೋ ಸಸ್ಪೆನ್ಷನ್ ಒಳಗಡೆ. ಆ್ಯಂಡ್ ಒಂದು ಸ್ವಲ್ಪ ಆ್ಯಂಗಲಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅದು. ಆ್ಯಂಡ್ ಆಫ್ಟರ್ವರ್ಡ್ಸ್ ಹ್ಞೂ ಏನಿದೆ ಇದರಲ್ಲಿ? ಟೈಲ್ ಲೈಟ್ ಒಂದಿಲ್ಲ. ಸೊ ಟೈಲ್ ಲೈಟ್ ಬದಲು they have integrated those tail lights in indicators only, which looks absolutely sexy from back side. It's like a complete like figure, super. And back rack ಹಾಕೊಳ್ಳೋದಕ್ಕೆ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದುವೆ. ಒಂಥರ ಇನ್ನೇನು ಮಿಸ್ ಮಾಡಿದ್ದೀನಿ? Mirrors also mirrors also it's good actually. Mirrors ಚೆನ್ನಾಗಿದೆ ಮಿರರ್ಸ್. ನನಗೇನು ವೈಬ್ರೇಷನ್ಸ್ ಫೀಲ್ ಆಗಲಿಲ್ಲ because till now I am not went above four thousand R P M. Will check afterwards five five hundred kilometers. And then any other thing? Yeah, same typical ಇವಾಗ ಹೊಸ್ದಾಗಿ ಬರ್ತಾ ಇರೋ buttons. This one is mode mode change ಮಾಡ್ಕೊಳ್ಳೋದಕ್ಕೆ. This one is hazard button, and this one is high beam, low beam and pass button. This one is home button. When you are operating, uh, if you press directly this one, it will come directly to home. And uh, they have given some joystick like uh, button to operate this uh, cluster, and a horn button. And here you have one uh, U S B type C, type C. And uh, suspension is also from Showa. ಶೋವಾದವರು actually ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಶೋವಾದವರು will make uh, uh, superb uh, suspension for a bike, and Royal Enfield has mingled with uh, Showa, partnered, and they have made this one superb Showa front suspension, back suspension ಸಕ್ಕತ್ತಾಗಿದೆ. And uh, any pothole you went now, you will not realize you went there. That kind of suspension is there, superb. And then afterwards, mm, yeah, this is the key. This is the key. I think uh, ಸ್ವಲ್ಪ ನಿಮಗೆ ಫ್ಲಿಕ್ಕರಿಂಗ್ ಆಗ್ತಿರ್ಬೋದು because refresh rate ಸ್ವಲ್ಪ ಕಮ್ಮಿ ಇದೆ. I'm already one sixty one kilometers ಓಡಿಸ್ಬಿಟ್ಟಿದ್ದೀನಿ, ನಿನ್ನೆ ತೊಗೊಂಡಿದ್ದು. ಒಂಥರ ಫೀಲಿಂಗೇ ಸೂಪರಾಗಿದೆ ಗುರು, seriously. ಹ್ಞೂ this is about my new bike. We'll going to see this bike in uh, Himalayas as soon as possible. Okay, let's listen the sound, guys.
ಆ್ಯಕ್ಚುಲಿ ನಾನು ಹೆಲ್ಮೆಟ್ ಮೌಂಟು ತಗೊಂಡಿಲ್ಲ, ಸೊ ನಾನೊಂಥರ ಈ ಥರ ಮೌಂಟ್ ಮಾಡಿದ್ದೀನಿ. ಹೆಲ್ಮೆಟ್ ಕೆಳಗಡೆಗೆ ಮೌಂಟ್ ಮಾಡಂಗೆ ಮೌಂಟ್ ಮಾಡ್ದಂಗಿದೆ. ಇದು ಇಲ್ಲಿರಬೇಕಿತ್ತು ಹ್ಯಾಂಗ್ ಆ್ಯಂಗಲ್, ಬಟ್ ನೋಡಿ ಕೆಳಗಡೆ ಮೌಂಟ್ ಆಗಿದೆ. ಸೊ ನಿಮಗೆ ತುಂಬ ಕೆಳಗಡೆ ಕಾಣ್ತಿರ್ಬೋದು view viewing angle. I am really sorry ಆ ಥರ ಕೇಸ್ ಏನಾದ್ರು ಕಾಣಿದ್ರೆ. ಸೂನರ್ ನಾನು I will take mounts and this one ಒಂದು ಅದು ಗುರು mic mic and mount sooner or later I buy. ಎಳೆದ್ಬಿಡುತ್ತೆ Guru seriously. Engine ಮಾತ್ರ ಸಖತ್ ಫೈನ್ ಆಗಿದೆ. ಜಸ್ಟ್ ಗೂಗಲ್ ಬರ್ಕೊಳ್ಳಿ, ಇಂಜಿನ್ ಮಾತ್ರ ಸೂಪರ್ ಆಗಿದೆ ಇಂಜಿನ್ನು. ಇದು ಆ್ಯಕ್ಚುಲಿ ಗೊತ್ತೇ ಆಗಲ್ಲ ಗುರು. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ ಚಂದದ ಗುಡಿ, ಅಂದದ ಗುಡಿ ಶ್ರೀಗಂಧದ ಗುಡಿ. ಆಹಾ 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 ಆಹಾ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸೊರಗಿನದಿ ಮೇಳಗಳ ಕಲಿಸಿದೆ.